ಹರೇ ರಾಮ, ಎಲ್ರಿಗೂ ನಮಸ್ಕಾರ. ನಾನು ಗೀತಾ, Geeta's hobby ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ನಾನು ಸ್ವಾಮಿ ಜಗದಾತ್ಮಾನಂದ ಅವರು ಬರೆದಿರುವಂತಹ ಬದುಕಲು ಕಲಿಯಿರಿ ಎಂಬ ಪುಸ್ತಕದಿಂದ ಬೇಗ ಬೇಗನೆ ಮೆಲ್ಲ ಮೆಲ್ಲನೆ ಅನ್ನುವಂತಹ ಒಂದು ಹೆಡ್ಡಿಂಗ್ ಇರುವಂತಹ ಒಂದು ಭಾಗವನ್ನು ನಾನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ. ಸ್ವಾಮಿ ಜಗದಾತ್ಮಾನಂದ ಅವರು ಬರೆದಿರುವಂತಹ ಬದುಕಲು ಕಲಿಯಿರಿ ಎಂಬ ಪುಸ್ತಕದ ಬಗ್ಗೆ ಎಷ್ಟು ಹೇಳಿದ್ರೂ ಕಮ್ಮಿನೇ ನೋಡಿ. ಪ್ರತಿಯೊಂದು ಚಾಪ್ಟರು, ಪ್ರತಿಯೊಂದು ವಿಷಯನೂ ಎಷ್ಟು ಅರ್ಥಪೂರ್ಣವಾಗಿದೆ, ಹಾಗೆ ನಮ್ಮ ಜೀವನಕ್ಕೆ ಎಷ್ಟು ಹತ್ತಿರವಾಗಿದೆ ಅಂದರೆ ಅದನ್ನು ಓದ್ತಾ ಇದ್ದರೆ ನಮ್ಮ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕೇ ಸಿಗತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಖಂಡಿತ ನನಗಿದೆ. ನೀವು ಈ ಪುಸ್ತಕವನ್ನು ಬೈ ಮಾಡಿ ಓದಿ, ನೀವು ಖಂಡಿತವಾಗಿಯೂ ಈ ಪುಸ್ತಕವನ್ನು ಇಷ್ಟಪಡ್ತೀರಾ. ನೋಡಿ, ಎಷ್ಟೋ ಸಲ ನಾವು ಜೀವನದಲ್ಲಿ ಮುಂದೆ ಬರಬೇಕು ಅಂದರೆ ಎಷ್ಟೋ ಕೆಲಸಗಳನ್ನು ನಾವು ಬೇಗ ಬೇಗನೆ ಮಾಡಬೇಕು, ಬೇಗ ಬೇಗನೆ ಕಲ್ತ್ಕೋಬೇಕು ಅನ್ನುವಂತಹ ಒಂದು ಮನೋಭಾವ ಈಗಿನ ಕಾಲದಲ್ಲಿ ಇದೆ. ಎಲ್ಲಿ ನೋಡಿದ್ರೂ ಎಲ್ರಿಗೂ ಅರ್ಜೆಂಟ್ ಇದೆ, ಎಲ್ಲರೂ ಬೇಗ ಬೇಗ ಕೆಲಸಗಳನ್ನ ಮುಗಿಸ್ಕೋಬೇಕು, ಬೇಗ ಬೇಗ ಮನೆಗೆ ಹೋಗಬೇಕು. ಎಲ್ಲೇ ನೋಡಿದ್ರೂ ನಾವು ಬೇಗ ಬೇಗ ಅನ್ನುವಂತಹ ಮಂತ್ರವನ್ನು ಕೇಳಬಹುದು. ಎಲ್ರಿಗೂ ಎಲ್ಲ ಕೆಲಸನೂ ಬೇಗ ಆಗಬೇಕು. ಹಾಗೆ ನಮ್ಮ ಕೆಲಸವನ್ನು ನಾವು ಹೇಗೆ ಬೇಗ ಬೇಗ ಮಾಡಬೇಕು, ಹಾಗೆ ನಾವು ನಮ್ಮ ಜೀವನದಲ್ಲಿ ಹೇಗೆ ಬೇಗ ಬೇಗ ಮುನ್ನಡಿಬಹುದು ಅನ್ನೋದನ್ನು ನಾವು ನೋಡೋಣ. ಸ್ವಾಮಿ ಜಗದಾತ್ಮಾನಂದ ಅವರು ಈ ಪುಸ್ತಕದಲ್ಲಿ ಏನು ಹೇಳಿದ್ದಾರೆ ಅಂತ ನೋಡೋಣ. ಬೇಗ ಬೇಗನೆ ಮುಂದುವರಿಯಲು ನೀವು ಮೆಲ್ಲ ಮೆಲ್ಲನೆ ನಡೆಯಬೇಕು. ಇದೆಂಥ ವಿರೋಧಾಭಾಸ ಎನ್ನಬಹುದು ನೀವು. ಯೋಚಿಸಿ ನೋಡಿ. ಆಂಗ್ಲ ಭಾಷೆಯಲ್ಲಿನ ಹೇಸನ್ ಸ್ಲೋಲಿ ಅನ್ನುವ ಉಕ್ತಿಯನ್ನು ಕೇಳಿದ್ದೀರಾ? ಇದೊಂಥರ ವಿರೋಧಾಭಾಸ ಥರ ಇದೆಯಲ್ವಾ? ನಾವು ಜೀವನದಲ್ಲಿ ಬೇಗ ಬೇಗ ಮುಂದೆ ಬರೋದಕ್ಕೆ ನಾವು ಮೆಲ್ಲ ಮೆಲ್ಲನೆ ನಡಿಬೇಕು. ಈ ಮೆಲ್ಲ ಮೆಲ್ಲನೆ ನಡೆಯೋದ್ರಿಂದ ನಾವು ಹೇಗೆ ಜೀವನದಲ್ಲಿ ಬೇಗ ಮುಂದೆ ಬರಬಹುದು ಅನ್ನೋದನ್ನು ನೋಡೋಣ. ನಾವು ಮೆಲ್ಲ ಮೆಲ್ಲನೆ ಹೋಗೋದ್ರಿಂದ ಜೀವನದಲ್ಲಿ ನಾವು ಹೇಗೆ ಬೇಗ ಬೇಗನೆ ಮುಂದುವರಿಬಹುದು ಅನ್ನೋದನ್ನು ಸ್ವಾಮಿ ಜಗದಾತ್ಮಾನಂದ ಅವರು ಈ ಪುಸ್ತಕದಲ್ಲಿ ಹೇಳಿದ್ದಾರೆ. ಆಲ್ರೆಡಿ ನಮಗೂ ಗೊತ್ತು, ಮೊಲ ಮತ್ತು ಆಮೆಯ ಕಥೆಯನ್ನು ನಾವು ಕೇಳ್ಕೊಂಡೇ ಬೆಳೆದಿದ್ದೀವಿ. ಚಿಕ್ಕಂದಿನಿಂದಲೂ ಈ ಕಥೆಯನ್ನು ನಾವು ಕೇಳ್ಕೊಂಡೇ ಬಂದಿದ್ದೀವಿ. ಅದರಲ್ಲಿ ಏನಾಗತ್ತೆ ಅಂತ ನಿಮಗೂ ಗೊತ್ತು. ಬನ್ನಿ ನೋಡೋಣ ಮುಂದೆ ಏನು ಹೇಳ್ತಾ ಇದ್ದಾರೆ ಅಂತ. ಒಂದು ಪತ್ರಿಕಾ ಕಚೇರಿಗೆ ಒಬ್ಬ ಟೈಪಿಸ್ಟ್ ಹೊಸದಾಗಿ ಸೇರಿಕೊಂಡ. ಅವನು ವೇಗವಾಗಿ ತಪ್ಪಿಲ್ಲದೆ ಟೈಪ್ ಮಾಡುತ್ತಿದ್ದ. ಮ್ಯಾನೇಜರ್ ಅವನ ದಕ್ಷತೆಯನ್ನು ಕಂಡು ಸಂತುಷ್ಟರಾಗಿ ಉಳಿದವರಿಗೂ ವೇಗದ ರಹಸ್ಯವನ್ನು ತಿಳಿಸಿಕೊಡು ಎಂದು ಆತನನ್ನು ಕೇಳಿಕೊಂಡರು. ವೇಗವಾಗಿ ಟೈಪ್ ಮಾಡಬೇಕಾದರೆ ಮೆಲ್ಲನೇ ಟೈಪ್ ಮಾಡಬೇಕು ಎಂದು ಅವನು ರಹಸ್ಯ ಭೇದಿಸಿದಾಗ ಎಲ್ಲರೂ ಚಕಿತರಾದರು. ಅವನ ಅಭಿಪ್ರಾಯ ಇದು: ವೇಗವಾಗಿ ಟೈಪ್ ಮಾಡಬೇಕಾದರೆ ಮೊದಲು ಮೆಲ್ಲ ಮೆಲ್ಲನೆ ಟೈಪ್ ಮಾಡಬೇಕು. ಯಾವ ಆತುರ ಉದ್ವೇಗಗಳಿಲ್ಲದೆ, ಒದ್ದಾಟ ಮಾಡದೆ, ಕೂಡಲೇ ವೇಗವನ್ನು ವರ್ಧಿಸುವ ಹಂಬಲವಿಲ್ಲದೆ ಟೈಪ್ ಮಾಡಬೇಕು.
ಹೀಗೆ ಮಾಡಲು ಸದ್ಯದ ನಮ್ಮ ವೇಗವನ್ನು ಅರ್ಧಕ್ಕಿಳಿಸಬಹುದು. ಹಾಗೆ ವೇಗವನ್ನು ಅರ್ಧಕ್ಕಿಳಿಸಿದಾಗ ನಮ್ಮ ಗಲಿಬಿಲಿ, ಗೊಂದಲ, ಎಲ್ಲಿ ತಪ್ಪಾಗುತ್ತದೆಯೋ ಎನ್ನುವ ಭೀತಿ ದೂರವಾಗುತ್ತದೆ. ಶಾಂತಚಿತ್ತರಾಗಿ ಆನಂದದಿಂದಲೇ ನಾವು ಟೈಪ್ ಮಾಡುತ್ತೇವೆ. ಹಾಗೆ ಒಂದು ವಾರ ಟೈಪ್ ಮಾಡುವಾಗ ನಮಗೆ ಗೊತ್ತಿರದಂತೆ ವೇಗವು ಹೆಚ್ಚಾಗಿರುವುದನ್ನು ಕಾಣುತ್ತೇವೆ. ಒಂದು ಪತ್ರಿಕಾ ಕಚೇರಿಯಲ್ಲಿ ಈ ಒಬ್ಬ ಟೈಪಿಸ್ಟ್ ತುಂಬ ಬೇಗ ಬೇಗ ಅವನು ಟೈಪ್ ಮಾಡ್ತಾ ಇದ್ದ. ಅವನನ್ನು ಕೇಳಿದ್ರು, ನೀನು ಹೇಗೆ ಈ ಥರ ಬೇಗ ಬೇಗ ಟೈಪ್ ಮಾಡ್ತೀಯಾ, ಈ ರಹಸ್ಯವನ್ನು ನಮಗೂ ಹೇಳ್ಕೊಡು ಅಂತ ಅವ್ರು ಕೇಳಿದ್ರು. ಅವಾಗ ಅವನು ಹೇಳ್ದ, ನೀವು ಬೇಗ ಬೇಗ ಟೈಪ್ ಮಾಡಬೇಕು ಅಂದರೆ ನೀವು ಮೆಲ್ಲ ಮೆಲ್ಲನೆ ಟೈಪ್ ಮಾಡೋದನ್ನು ಪ್ರಾರಂಭ ಮಾಡಬೇಕು ಅಂತ. ಅವ್ರಿಗೆ ಕೇಳಿದವ್ರಿಗೆ ಒಂಥರ ಆಶ್ಚರ್ಯ ಆಯಿತು, ಏನು ಬೇಗ ಬೇಗ ಕಲಿಯೋದಕ್ಕೆ ಮೆಲ್ಲ ಮೆಲ್ಲನೆ ಟೈಪ್ ಮಾಡಬೇಕಾ ಅಂತ. ಆಗ ಅವನು ಹೇಳ್ದ, ನೀವು ಬೇಗ ಬೇಗನೆ ಟೈಪ್ ಮಾಡೋದು ಕಲಿಬೇಕು ಅಂದರೆ ಇವಾಗ ಏನು ಟೈಪ್ ಮಾಡ್ತಾ ಇದ್ದೀರೋ ಅದರ ವೇಗವನ್ನು ಅರ್ಧಕ್ಕೆ ಇಳಿಸಿ, ಅಷ್ಟಾದರೆ ನಿಮ್ಗೇನಾಗತ್ತೆ, ಎಲ್ಲಿ ತಪ್ಪಾಗುತ್ತೋ ಅನ್ನೋವಂತಹ ಭಯ, ಅರ್ಧ ಭಯದಲ್ಲೇ ನಾವು ಎಷ್ಟೋ ತಪ್ಪುಗಳನ್ನು ಮಾಡಿಬಿಡ್ತೀವಲ್ವ. ಹಾಗೆ ನೀವು ಭಯವನ್ನು ಕಮ್ಮಿ ಮಾಡಿದ್ರೆ ನಿಮ್ಮ ತಪ್ಪುಗಳು ಕಮ್ಮಿ ಆಗತ್ತೆ. ಹಾಗೆ ನಿಮಗೆ ಮನಸ್ಸಲ್ಲಿ ಆಗ್ತಾ ಇರುವಂತಹ ಗಲಿಬಿಲಿ, ಒತ್ತಡ, ಬೇಗ ಮಾಡಬೇಕು ಅನ್ನೋ ಒಂಥರ ಒತ್ತಡ, ಇದೆಲ್ಲನೂ ಕಮ್ಮಿ ಆಗಿಬಿಟ್ಟು ನೀವು ಕೂಲಾಗಿ ಆರಾಮಾಗಿ ಟೈಪನ್ನು ಮಾಡ್ತೀರಾ. ಹಾಗೆ ಟೈಪ್ ಮಾಡ್ತಾ ಮಾಡ್ತಾ ನೀವು ನಿಮ್ಮ ವೇಗವನ್ನು ನೆಕ್ಸ್ಟ್ ಡೇನೇ ಇನ್ಕ್ರೀಸ್ ಮಾಡ್ಕೋಬೇಕು ಅನ್ನೋ ಥರ ಏನು ನೀವು ಫೀಲ್ ಮಾಡ್ಕೋಬಾರ್ದು. ಹಾಗೆ ಸ್ಲೋಲಿ ಮಾಡ್ತಾ ಮಾಡ್ತಾ ಇದ್ದರೆ ನಿಮಗೆ ಗೊತ್ತಿಲ್ಲದೆ ಇರೋ ಹಾಗೇನೆ ಒಂದೇ ವೀಕಲ್ಲಿ ನಿಮ್ಮ ಟೈಪಿಂಗ್ ಫಾಸ್ಟ್ ಜಾಸ್ತಿ ಆಗತ್ತೆ ಅಂತ ಅವನು ಅವನ ರಹಸ್ಯವನ್ನು ಹೇಳ್ತಾನೆ. ಅವಸರ ಆತುರಗಳಿಗೂ ನಮ್ಮ ಕೆಲಸದ ವೇಗಕ್ಕೂ ಸಂಬಂಧವಿಲ್ಲ. ಈ ವಿಚಾರವನ್ನು ಸರಿಯಾಗಿ ತಿಳಿದುಕೊಂಡರೆ ಎಲ್ಲ ಕೆಲಸಗಳನ್ನು ನಾವು ಆಸಕ್ತಿ, ಏಕಾಗ್ರತೆ ಮತ್ತು ಸಂತೋಷದಿಂದ ಮಾಡಬಹುದು. ನಾವೊಂದು ಕೆಲಸವನ್ನು ಮಾಡ್ತಾ ಇರುವಾಗ ಎಷ್ಟೇ ಅವಸರ ಮಾಡಲಿ, ಎಷ್ಟೇ ಆತುರ ಮಾಡಲಿ, ಆ ಕೆಲಸ ಯಾವಾಗ ಆಗಬೇಕೋ ಆವಾಗೇ ಆಗತ್ತೆ. ಕೆಲವೊಂದಷ್ಟು ವಿಚಾರಗಳು ನಮ್ಮ ಕೈಯಲ್ಲಿರೋಲ್ಲ. ಹಾಗೆ ನಾವು ಆತುರ ಮಾಡಿದಷ್ಟು ಆ ಕೆಲಸ ನಿಧಾನವಾಗುವ ಚಾನ್ಸೇ ಜಾಸ್ತಿ ಇರುತ್ತೆ. ನೀವು ಆತುರ ಮಾಡೋದ್ರಿಂದ ನಿಮ್ಮ ಕೆಲಸದಲ್ಲಿ ನಿಮ್ಮ ಮನಸ್ಸನ್ನು ಸಂಪೂರ್ಣವಾಗಿ ತೊಡಗಿಸೋದಕ್ಕೂ ಸಾಧ್ಯ ಆಗಲ್ಲ, ಆ ಕೆಲಸದ ಖುಷಿಯನ್ನು ಸಹ ನೀವು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗಲ್ಲ ಅಂತ ಇಲ್ಲಿ ಸ್ವಾಮಿ ಜಗದಾತ್ಮಾನಂದ ಅವರು ಹೇಳ್ತಾ ಇದ್ದಾರೆ. ಯಕ್ಷಿಣಿ ಆಟಗಾರನೊಬ್ಬ ಒಮ್ಮೆ ಶಾಲೆಗೆ ಬಂದಿದ್ದ. ಆತ ಏಕಕಾಲದಲ್ಲಿ 6 ಚೆಂಡುಗಳನ್ನು 2 ಕೈಗಳಿಂದ ವೇಗವಾಗಿ ಮೇಲಕ್ಕೆಸೆಯುತ್ತಲೂ ಅವು ಕೆಳಕ್ಕೆ ಬರುತ್ತಿರುವಷ್ಟರಲ್ಲೇ ಸ್ಪರ್ಶ ಮಾತ್ರದಿಂದಲೋ ಎಂಬಂತೆ ತಿರುಗಿ ಮೇಲೇರುವಂತೆ ಮಾಡುತ್ತಲೂ ಇದ್ದ. ಚೆಂಡುಗಳು ಅವನ ಹಸ್ತವನ್ನು ಮುಟ್ಟುತ್ತಲೇ ಪುಟನೆಗೆಯುವಂತೆ ತೋರುತ್ತಿದ್ದವು. ಎಷ್ಟು ಎತ್ತರಕ್ಕೆ ಹಾರಿಸಿದರೂ ಅವು ಅವನ ಕೈಯೆಡೆಗೆ ಕಾಣದ ಸೂತ್ರದಿಂದೆಳೆದಂತೆ ಓಡೋಡಿ ಬರುತ್ತಿದ್ದವು. ವಿದ್ಯಾರ್ಥಿಗಳು ಆ ಚಮತ್ಕಾರವನ್ನು ಕಂಡು ಚಕಿತರೂ ಆನಂದಭರಿತರೂ ಆದರು. ಆಟಗಾರ ಹೊರಟು ಹೋದ.
ಆಟಗಾರ ಹೊರಟು ಹೋದ ಕೂಡಲೇ ಕೆಲವು ಉತ್ಸಾಹಿಗಳು ಕೈಗೆ ಸಿಕ್ಕಿದ ಲಿಂಬೆಹಣ್ಣು, ಮೂಸಂಬಿ, ಚೆಂಡುಗಳನ್ನು ಮೇಲಕ್ಕೆಸೆದು ಮುಖ ಮೂತಿಗಳ ಮೇಲೆ ಬೀಳಿಸಿಕೊಂಡರು. ಕೆಲವರು ಒಂದೆರಡು ದಿನ ಯತ್ನಿಸಿ ಅಯ್ಯೋ ಇದು ನಮ್ಮಿಂದಾಗದ ಕೆಲಸ ಎಂದು ಕೈಬಿಟ್ಟರು. 15 ದಿನಗಳ ಬಳಿಕ ಮಕ್ಕಳ ಮನೋರಂಜನಾ ಕಾರ್ಯಕ್ರಮದಲ್ಲಿ ಒಬ್ಬ ವಿದ್ಯಾರ್ಥಿ 4 ಚೆಂಡನ್ನು ಎರಡೂ ಕೈಗಳಿಂದ ಸರಸರನೆ ಹಾರಿಸಿ ಹಿಡಿದು ಎಲ್ಲರನ್ನೂ ಅಚ್ಚರಿಗೊಳಿಸಿದ. ವಿದ್ಯಾರ್ಥಿಗಳು ಜೋರಾಗಿ ಚಪ್ಪಾಳೆ ಹೊಡೆದು ತಮ್ಮ ಆನಂದವನ್ನು ವ್ಯಕ್ತಪಡಿಸಿದರು. ಕಾರ್ಯಕ್ರಮ ಮುಗಿದ ಬಳಿಕ ವಿದ್ಯಾರ್ಥಿಗಳೆಲ್ಲ ಹೇಗೆ ಕಲಿತೆ, ನನಗೂ ಹೇಳಿಕೊಡು ಎಂದು ಅವನನ್ನು ಮುತ್ತಿಕೊಂಡರು. ಅವನು ಥಟ್ಟನೆ ಗುಟ್ಟು ಬಿಟ್ಟು ಕೊಡಲಿಲ್ಲ. ಮ್ಯಾಜಿಕ್ ಮಾಡಿದೆ ಎಂದ. ನಾನು ಅವನನ್ನು ಪ್ರತ್ಯೇಕವಾಗಿ ಹತ್ತಿರ ಕರೆದು ಕೇಳಿದಾಗ ಅವನೆಂದ, ಪ್ರತಿನಿತ್ಯ ಯಾರೂ ಇಲ್ಲದ ಜಾಗದಲ್ಲಿ ಮೊದಲು ಒಂದೇ ಚೆಂಡನ್ನು ಮೆಲ್ಲ ಮೆಲ್ಲನೆ ಒಂದೇ ಕೈಯಿಂದ ಮೇಲಕ್ಕೆ ಹಾರಿಸಿ ಅದೇ ಕೈಯಿಂದ ಹಿಡಿದೆ. ಸುಮಾರು 100 ಬಾರಿ ಹಾಗೆ ಮಾಡಿದ ಮೇಲೆ 2 ಚೆಂಡುಗಳನ್ನು ಒಂದೇ ಕೈಯಿಂದ ಒಂದಾದ ಮೇಲೊಂದರಂತೆ ಹಾರಿಸಿ ಹಿಡಿದೆ. ಧೈರ್ಯ ಬಂತು, ನನಗೂ ಸಾಧ್ಯ ಎಂದು ತೋರಿತು. 10 ದಿನಗಳ ನಂತರ ಒಂದು ತಪ್ಪೂ ಇಲ್ಲದೆ ವೇಗವಾಗಿ ಹಾರಿಸಿ ಹಿಡಿಯಲು ಸಾಧ್ಯವಾಯಿತು. ಬೇಗ ಬೇಗನೆ ಎನ್ನುವುದು ಮೆಲ್ಲ ಮೆಲ್ಲನೆಯಿಂದಲೇ ಸಾಧ್ಯ ಎಂಬುದನ್ನು ಆತ ಕಂಡುಹಿಡಿದಿದ್ದ. ಈಗ ನಾವು ಏನಾದರೂ ಒಂದು ವಿದ್ಯೆಯನ್ನು ಕಲ್ತ್ಕೋಬೇಕು ಅಂದರೆ ನಮಗೆ ಆದಷ್ಟು ಬೇಗ ಕಲ್ತ್ಕೊಂಡ್ಬಿಡ್ಬೇಕು ಅನ್ನೋ ಒಂದು ಆತುರ ಇರತ್ತೆ. ಬೇಗ ಕಲ್ತ್ಕೋಬೇಕು ಅನ್ನೋ ಒಂದು ಆತುರದಲ್ಲಿ ನಾವು ಆ ಕೆಲಸದಲ್ಲಿ ನಮ್ಮ ಮನಸ್ಸನ್ನು ತೊಡಗಿಸೋಕೆ ಸಾಧ್ಯ ಆಗಲ್ಲ, ಸರಿಯಾದ ರೀತಿಯಲ್ಲಿ ಅದನ್ನು ಕಲ್ತ್ಕೊಳ್ಳೋಕ್ಕೂ ಸಾಧ್ಯ ಆಗಲ್ಲ, ಆ ಕೆಲಸದಲ್ಲಿ ನಾವು ಪರಿಣಿತಿಯನ್ನು ಪಡೆಯೋದಕ್ಕೆ ಸಾಧ್ಯ ಆಗಲ್ಲ. ಬಿಡದ ಪ್ರಯತ್ನದಿಂದ ಪ್ರತಿದಿನನೂ ನೀವು ಆ ಕೆಲಸವನ್ನ ಮಾಡ್ತಾ ಹೋದ ಹಾಗೇನೆ ನಿಧಾನವಾಗಿ ನಿಮ್ಮ ಕೆಲಸದಲ್ಲಿ ಪರಿಣಿತಿಯನ್ನ ಪಡೆಯಬಹುದು ಎಂದು ಸ್ವಾಮಿ ಜಗದಾತ್ಮಾನಂದ ಅವರು ಇಲ್ಲಿ ವಿವರಿಸಿದ್ದಾರೆ. ಈ ವಿಚಾರ ಖಂಡಿತ ನಿಮಗೆ ಇಷ್ಟ ಆಗತ್ತೆ ಅಂತ ಅನ್ಕೊಂಡಿದ್ದೀನಿ. ಹಾಗೆ ನಾವು ಬೇಗ ಬೇಗನೆ ಜೀವನದಲ್ಲಿ ಮುಂದೆ ಬರೋದಕ್ಕೆ ಮೆಲ್ಲ ಮೆಲ್ಲನೆ ಸಾಗೋಣ. ಹಾಗೆ ನಮ್ಮ ಕೆಲಸವನ್ನ ಸಂಪೂರ್ಣ ಶ್ರದ್ಧೆಯಿಂದ, ಪ್ರೀತಿಯಿಂದ, ಸಂತೋಷದಿಂದ ಮಾಡೋಣ ಅಂತ ನಾನು ನಿಮಗೆ ಹೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಖಂಡಿತ ನಿಮಗೆಲ್ರಿಗೂ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.